ಒಂದು ಪ್ರಶಾಂತವಾದ ಆಶ್ರಮ. ಸಂಜೆಯ ಸಮಯ. ಸೂರ್ಯ ಮುಳುಗುತ್ತಿದ್ದಾನೆ. ಪಕ್ಷಿಗಳ ಕಲರವ ಕೇಳುತ್ತಿದೆ. ಗುರುಗಳು ಒಂದು ಹಳೆಯ ಮರದ ಕೆಳಗೆ ಧ್ಯಾನಸ್ಥರಾಗಿದ್ದಾರೆ. ಶಿಷ್ಯನು ಬಂದು ವಿನಮ್ರತೆಯಿಂದ ನಮಸ್ಕರಿಸಿ ಕುಳಿತುಕೊಳ್ಳುತ್ತಾನೆ. ಶಿಷ್ಯ: ಗುರುದೇವ, ನನಗೊಂದು ದೊಡ್ಡ ಸಂದೇಹ ಕಾಡುತ್ತಿದೆ. ನಾವು ಯಾವಾಗಲೂ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಬೇಕು, ಎಲ್ಲರನ್ನೂ ಕ್ಷಮಿಸಬೇಕು ಎಂದು ನೀವು ಕಲಿಸಿದ್ದೀರಿ. ಆದರೆ ಈ ಲೋಕದಲ್ಲಿ ಅತಿಯಾದ ಒಳ್ಳೆಯತನವನ್ನು ಜನರು ದೌರ್ಬಲ್ಯ ಎಂದು ಭಾವಿಸುತ್ತಾರಲ್ಲವೇ? ಅತಿಯಾದ ಒಳ್ಳೆಯತನ ನಮಗೆ ನಷ್ಟ ತರುವುದಿಲ್ಲವೇ? ಗುರುಗಳು ಸಣ್ಣಗೆ ನಕ್ಕು, ಸರಿಯಾದ ಪ್ರಶ್ನೆ ಕೇಳಿದೆ ಶಿಷ್ಯ. ಒಳ್ಳೆಯತನ ಎನ್ನುವುದು ಹಾಲಿನಂತೆ ಶುದ್ಧವಾಗಿರಬೇಕು. ಆದರೆ ಆ ಹಾಲಿಗೆ ಸ್ವಲ್ಪ ವಿವೇಚನೆಯ ಹೆಪ್ಪು ಹಾಕದಿದ್ದರೆ ಅದು ಮೊಸರಾಗುವುದಿಲ್ಲ, ಉಪಯೋಗಕ್ಕೂ ಬರುವುದಿಲ್ಲ. ನಿನಗೊಂದು ಕಥೆ ಹೇಳುತ್ತೇನೆ, ಕೇಳು. ವಿಷಕಾರಿ ಹಾವಿನ ರೂಪಾಂತರ. ಬಹಳ ವರ್ಷಗಳ ಹಿಂದೆ ಒಂದು ದಟ್ಟವಾದ ಕಾಡಿನ ಹಾದಿಯಲ್ಲಿ ಅತೀ ವಿಷಕಾರಿ ಹಾವೊಂದು ವಾಸಿಸುತ್ತಿತ್ತು. ಅದು ಎಷ್ಟು ಕ್ರೂರವಾಗಿತ್ತೆಂದರೆ ಆ ದಾರಿಯಲ್ಲಿ ಹೋಗುವ ಪ್ರಾಣಿಗಳು ಮಾತ್ರವಲ್ಲ, ಮನುಷ್ಯರನ್ನೂ ಬಿಡದೆ ಕಚ್ಚುತ್ತಿತ್ತು. ಅದರ ಭಯದಿಂದ ಜನರು ಆ ದಾರಿಯನ್ನೇ ಬಿಟ್ಟುಬಿಟ್ಟಿದ್ದರು. ಒಂದು ದಿನ ಅದೇ ದಾರಿಯಲ್ಲಿ ಒಬ್ಬ ಜ್ಞಾನಿ ಸನ್ಯಾಸಿ ಸಾಗುತ್ತಿದ್ದರು. ಹಾವಿನ ಕ್ರೌರ್ಯದ ಬಗ್ಗೆ ತಿಳಿದಿದ್ದರೂ ಅವರು ಭಯಪಡದೆ ಮುಂದೆ ನಡೆದರು. ಹಾವು ಬುಸುಗುಟ್ಟುತ್ತಾ ಅವರನ್ನು ಕಚ್ಚಲು ಬಂದಿತು. ಆದರೆ ಆ ಸನ್ಯಾಸಿ ಕಿಂಚಿತ್ತೂ ಭಯಪಡದೆ ಹಾವಿನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರು. ಅವರಲ್ಲಿದ್ದ ದೈವಿ ಶಕ್ತಿ ಮತ್ತು ಪ್ರೀತಿಯಿಂದ ಹಾವಿನ ಕ್ರೌರ್ಯ ಅಡಗಿತು. ಸನ್ಯಾಸಿ ಹೇಳಿದರು, ಹೇ ಪ್ರಾಣಿಯೇ, ಇನ್ನೊಬ್ಬರಿಗೆ ನೋವು ನೀಡಿ ನಿನಗೆ ಸಿಗುವುದಾದರೂ ಏನು? ಈ ಹಿಂಸೆಯನ್ನು ಬಿಟ್ಟುಬಿಡು. ಮಮತೆ ಮತ್ತು ಶಾಂತಿಯಿಂದ ಬದುಕು. ಸನ್ಯಾಸಿಯ ಮಾತು ಹಾವಿನ ಮನಸ್ಸನ್ನು ಬದಲಾಯಿಸಿತು. ಅದು ಅಂದಿನಿಂದ ಯಾರನ್ನೂ ಕಚ್ಚುವುದಿಲ್ಲ, ಯಾರಿಗೂ ತೊಂದರೆ ಕೊಡುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿತು. ಶಿಷ್ಯನ ಕುತೂಹಲ. ಶಿಷ್ಯ: ಗುರುಗಳೇ, ಇದು ಒಳ್ಳೆಯದಲ್ಲವೇ? ಆ ಹಾವು ಬದಲಾಗಿ ಒಳ್ಳೆಯದಾಯಿತು, ಇದರಲ್ಲಿ ತಪ್ಪೇನಿದೆ? ಗುರುಗಳು: ಕಥೆ ಇಲ್ಲಿಗೆ ಮುಗಿಯಲಿಲ್ಲ ಶಿಷ್ಯ, ಮುಂದೆ ಕೇಳು. ಕೆಲವು ತಿಂಗಳ ನಂತರ ಅದೇ ಸನ್ಯಾಸಿ ಅದೇ ದಾರಿಯಲ್ಲಿ ಮರಳಿ ಬರುತ್ತಿದ್ದರು. ಹಾವಿನ ಪರಿಸ್ಥಿತಿ ಏನಾಗಿರಬಹುದು ಎಂದು ನೋಡಲು ಹೋದರು. ಆದರೆ ಅಲ್ಲಿ ಕಂಡ ದೃಶ್ಯ ಅತ್ಯಂತ ಕರುಣಾಜನಕವಾಗಿತ್ತು. ಆ ವಿಷಕಾರಿ ಹಾವು ಈಗ ತುಂಬ ಅಶಕ್ತವಾಗಿತ್ತು. ಅದರ ಮೈಯೆಲ್ಲ ಗಾಯಗಳಾಗಿದ್ದವು. ಕೆಲವು ಹುಡುಗರು ಅದಕ್ಕೆ ಕಲ್ಲು ಹೊಡೆಯುತ್ತಿದ್ದರು, ಅದರ ಬಾಲ ಹಿಡಿದು ಎಳೆಯುತ್ತಿದ್ದರು. ಅದು ಹರಿದು ಹೋಗಲೂ ಶಕ್ತಿಯಿಲ್ಲದೆ ಬಿದ್ದಿತ್ತು. ಸನ್ಯಾಸಿ ಹತ್ತಿರ ಹೋಗಿ ಕೇಳಿದರು, ನಿನ್ನ ಪರಿಸ್ಥಿತಿ ಹೀಗಾಗಲು ಕಾರಣವೇನು? ಹಾವು ನೋವಿನಿಂದ ಹೇಳಿತು, ಸ್ವಾಮಿ, ನಿಮ್ಮ ಉಪದೇಶದಂತೆ ನಾನು ಒಳ್ಳೆಯವನಾದೆ. ಯಾರಿಗೂ ತೊಂದರೆ ಕೊಡಬಾರದು ಎಂದು ಸುಮ್ಮನಿದ್ದೆ. ಜನರು ನಾನು ಶಕ್ತಿಹೀನ ಎಂದು ಭಾವಿಸಿದರು. ನನ್ನನ್ನು ಆಟದ ವಸ್ತುವಿನಂತೆ ಮಾಡಿಕೊಂಡರು. ಅತಿಯಾದ ಒಳ್ಳೆಯತನ ನನ್ನನ್ನು ಸಾವಿನ ದವಡೆಗೆ ತಂದಿದೆ. ಗುರುಗಳು ಶಿಷ್ಯನ ಕಡೆಗೆ ನೋಡಿ ಹೇಳಿದರು. ಆಗ ಸನ್ಯಾಸಿ ನಕ್ಕು ಒಂದು ಮಾತು ಹೇಳಿದರು, ಎಲೈ ಹಾವೇ, ನಾನು ನಿನಗೆ ಕಚ್ಚಬೇಡ ಎಂದು ಹೇಳಿದನೇ ಹೊರತು ಬುಸುಗುಟ್ಟಬೇಡ ಎಂದು ಹೇಳಿರಲಿಲ್ಲವಲ್ಲವೇ?
ಶಿಷ್ಯ ಆಶ್ಚರ್ಯದಿಂದ, ಬುಸುಗುಟ್ಟಬೇಡ ಎಂದು ಹೇಳಿರಲಿಲ್ಲ ಎಂದರೆ? ಗುರುಗಳು, ಅದರರ್ಥ ಇಷ್ಟೇ ಶಿಷ್ಯ, ಲೋಕದಲ್ಲಿ ಬದುಕುವಾಗ ಒಳ್ಳೆಯವರಾಗಿರುವುದು ಅತ್ಯಗತ್ಯ. ಆದರೆ ಅತಿಯಾದ ಮೌನ ಮತ್ತು ಅತಿಯಾದ ಒಳ್ಳೆಯತನ ನಿಮ್ಮನ್ನು ಶೋಷಣೆಗೆ ಒಳಪಡಿಸುತ್ತದೆ. ಆತ್ಮರಕ್ಷಣೆ ಇರಲಿ. ಹಾವು ಬುಸುಗುಟ್ಟಿದರೆ ಮಾತ್ರ ಜನರು ಅದಕ್ಕೆ ಹೆದರುತ್ತಾರೆ. ಹಾಗೆಯೇ ನಿಮ್ಮ ಒಳ್ಳೆಯತನದ ನಡುವೆಯೂ ನಾನು ಅನ್ಯಾಯವನ್ನು ಸಹಿಸಲ್ಲ ಎನ್ನುವ ವ್ಯಕ್ತಿತ್ವ ನಿಮ್ಮಲ್ಲಿರಬೇಕು. ಸೀಮೆ ಇರಲಿ. ಎಲ್ಲರಿಗೂ ಸಹಾಯ ಮಾಡಿ, ಆದರೆ ನಿಮ್ಮನ್ನು ನೀವು ಕಳೆದುಕೊಳ್ಳುವಷ್ಟು ಅಲ್ಲ. ಯೋಗ್ಯತೆ ನೋಡಿ ದಾನ ಮಾಡು ಎಂಬಂತೆ ನಮ್ಮ ಒಳ್ಳೆಯತನಕ್ಕೆ ಯಾರು ಅರ್ಹರು ಎಂದು ನೋಡಿ ಸಹಾಯ ಮಾಡಬೇಕು. ಇಲ್ಲದಿದ್ದರೆ ಅತಿ ವಿನಯವೇ ನಮಗೆ ಮಾರಕವಾಗುತ್ತದೆ. ಸಮಾಜದಲ್ಲಿ ಬದುಕುವಾಗ ಒಳಗಡೆ ಹಾಲಿನಂಥ ಮನಸ್ಸಿರಲಿ, ಆದರೆ ಹೊರಗಡೆ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಒಂದು ಕವಚವಿರಲಿ. ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವುದು ಕೆಟ್ಟತನವಲ್ಲ, ಅದು ಜಾಣ್ಮೆಯ ಒಳ್ಳೆಯತನ. ಶಿಷ್ಯ, ಗುರುದೇವ, ಇಂದು ನನಗೆ ಜೀವನದ ಬಹುದೊಡ್ಡ ಪಾಠ ತಿಳಿಯಿತು. ಕಚ್ಚದಿದ್ದರೂ ಪರವಾಗಿಲ್ಲ, ನಮ್ಮನ್ನು ರಕ್ಷಿಸಿಕೊಳ್ಳಲು ಅಗತ್ಯವಿದ್ದಾಗ ಬುಸುಗುಟ್ಟುವುದು ತಪ್ಪಲ್ಲ ಎಂದು ಅರ್ಥವಾಯಿತು. ಒಳ್ಳೆಯವರಾಗಿರಿ, ಆದರೆ ಮೂರ್ಖರಾಗಬೇಡಿ. Be good, but don't be a fool.